ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಭಗವಂತನ ಯಂತ್ರವಾಗುವುದು ಎಂಬ ಮೂವತ್ತ ಎಂಟನೆಯ ವಿಚಾರಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಬಹು ಜನರಿಗೆ ದೇವರು ಎಂದರೆ ಕೇವಲ ಸಮಯಕ್ಕೆ ಸಮಯ ಬಂದಾಗ ಉಪಯೋಗಿಸಿಕೊಳ್ಳುವ ಒಂದು ಪದಾರ್ಥ. ನಮಗಿಂತಲೂ ಎಷ್ಟೋ ಶಕ್ತಿಶಾಲಿಯಾಗಿರುವ, ಪರಮಶಕ್ತಿಶಾಲಿಯಾಗಿರುವ ಪರಮಾತ್ಮ, ಪರಮಚೇತನ ಎಂಬೆಲ್ಲ ವಿಷಯದಲ್ಲಿ ಅವರಿಗೆ ನಂಬಿಕೆ ಇರುತ್ತದೆ. ಆದರೆ ಆ ನಂಬಿಕೆಯ ಸದುಪಯೋಗ, ಒಳ್ಳೆಯ ಲಾಭ ಪಡೆಯುವ ಹಂಚಿಕೆಯಲ್ಲಿ ಅವರಿರುತ್ತಾರೆ. ಆತ ಪರಮಶಕ್ತ, ಸರ್ವಶಕ್ತ, ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದವನು ಎಂಬುದನ್ನೆಲ್ಲ ಓದಿಕೊಂಡಿರುವ ಅವರು ಆತನಿಗೆ ಒಂದಿಷ್ಟು ಪೂಜೆ ಮಾಡಿಸಿಬಿಟ್ಟರೆ, ಅಥವಾ ಒಂದು ಸ್ತುತಿ ಮಾಡಿಬಿಟ್ಟರೆ, ಅಥವಾ ಒಂದಿಷ್ಟು ಯಜ್ಞ ಯಾಗಾದಿಗಳನ್ನು ಅಥವಾ ಒಂದು ದೇವಸ್ಥಾನವನ್ನು ಕಟ್ಟಿಸಿಬಿಡುವುದು, ಹೀಗೆ ಯಾವುದೋ ಒಂದು ರೀತಿಯಲ್ಲಿ ಲಂಚ ತೋರಿಸಿ, ಹೇಗೆ ರೋಗ ಬಂದಾಗ ವಾಯುಗುಣ ಬದಲಾಯಿಸುವುದಕ್ಕೆ, ಹವಾಮಾನ ಬದಲಾಯಿಸಿಕೊಳ್ಳುವುದಕ್ಕೆ ಬೇರೊಂದು ಊರಿಗೆ ಹೋಗಿ ಕೆಲ ದಿನಗಳ ಮಟ್ಟಿಗೆ ಹೋಗಿ ಬರುವಂತೆ, ಹಾಗೆ ಅವಶ್ಯಕತೆ ಬಿದ್ದಾಗ ಮಾತ್ರ ದೇವರ ನೆನಪಾಗುತ್ತದೆ. ಇಂಥ ಜನರಿಗೆ ತಮಗೆ ಹಣಕಾಸಿನ, ಆರೋಗ್ಯದ, ಜನಸಹಾಯದ, ಅಧಿಕಾರದ, ವಿದ್ಯೆಯ ಅಥವಾ ಕೀರ್ತಿಯ ಕೊರತೆ ಕಂಡು ಬಂದಾಗ, ಇವುಗಳಲ್ಲಿ ಯಾವುದೋ ಬೇಕಾದಾಗ, ಇನ್ನೇನು ಪರೀಕ್ಷೆ ಹತ್ತಿರ ಬಂದಿತು ಎಂದ ಕೂಡಲೇ ದೇವರ ನೆನಪಾಗುತ್ತದೆ. ದೇವರ ಗುಡಿಗೆ ಸುತ್ತಿದ್ದೇ ಸುತ್ತಿದ್ದು. ಅದೇ ರೀತಿ ಇನ್ಯಾರಿಗೋ ಕೀರ್ತಿಯ ಅವಶ್ಯಕತೆ ಇರುತ್ತದೆ. ಆ ಕೀರ್ತಿ ತಮಗೆ ಬರಲೆಂದು ಯಜ್ಞ ಯಾಗಾದಿಗಳನ್ನು ಮಾಡಿಸುತ್ತಾರೆ. ಅಧಿಕಾರ ಅಥವಾ ಜನಸಹಾಯದ ಅವಶ್ಯಕತೆ ಇರುತ್ತದೆ. ಇನ್ಯಾರಿಗೋ ಲಾಟರಿಯಂತೆ ಯಾವುದೋ ಒಂದು ವ್ಯವಹಾರದಲ್ಲಿ ತೊಡಗಿಸಿದಾಗ ಅದರಿಂದ ಅತ್ಯಧಿಕವಾಗಿ ಎಲ್ಲರಿಗೂ ಅವರವರ ಮಟ್ಟಿಗೆ ತಕ್ಕಷ್ಟು ಲಾಭ ಬರುವುದು ಸಾಧ್ಯವಿರುತ್ತದೆ. ಆದರೆ ಎಲ್ಲರಿಗೂ ಲಾಭವೇ ಬಂದರೆ ಯಾರೋ ಎಲ್ಲೋ ಒಂದೆಡೆ ನಷ್ಟ ಅನುಭವಿಸಲೇಬೇಕಲ್ಲವೇ? ಲೋಕದ ನಿಯಮವೇ ಹಾಗೆ. ಆದರೆ ಆ ನಷ್ಟ ನಮಗೆ ಮಾತ್ರ ಆಗುವುದು ಬೇಡ, ಬೇರೆ ಯಾರಿಗಾದರೂ ಆಗಲಿ ಎಂದು ಭಗವಂತನನ್ನು ಪ್ರಾರ್ಥಿಸಿದಾಗ ಭಗವಂತನು ತಾನೇ ಏನು ಮಾಡುತ್ತಾನೆ? ಕೆಲವೊಮ್ಮೆ ಕೊಟ್ಟರೆ ಕೆಲವೊಮ್ಮೆ ಕಸಿದುಕೊಳ್ಳುತ್ತಾನೆ. ಆದರೆ ಆ ಕಾರಣಕ್ಕಾಗಿ ದೇವರ ದರ್ಶನಕ್ಕೆ ಹೋಗುವವರು ದೇವರಿಗೆ ಹಣ್ಣುಕಾಯಿ ಒಪ್ಪಿಸುವುದು, ದೇವರಿಗಾಗಿ ಹರಕೆ ಹೊರುವುದು, ಇಂತಹದ್ದೆಲ್ಲ ಮಾಡಿ ಕಾರ್ಯ ಮುಗಿದ ಮೇಲೆ, ಹೊಳೆ ದಾಟಿದ ಮೇಲೆ ಅಂಬಿಗನನ್ನು ಕುರಿತು ಯಾರು ಯೋಚಿಸುತ್ತಾರೆ? ಹೀಗೆ ಯಾವುದೋ ಒಂದು ಕಷ್ಟದ ಸಮಯ, ಯಾವುದೋ ಒಂದು ಅವಶ್ಯಕತೆ ಇರುತ್ತದೆ. ಆ ಅವಶ್ಯಕತೆ ತೀರಿಸಿದ ಮೇಲೆ ತಾವು ಸಲ್ಲಿಸಬೇಕಾದ ಲಂಚವನ್ನು ಸಲ್ಲಿಸಿ ದೇವರನ್ನು ಜೊತೆಗೆ ಮರೆತು ಬಿಡುತ್ತಾರೆ. ಆದರೆ ಎಲ್ಲ ವ್ಯಕ್ತಿಗಳು ಹಾಗಿರುವುದಿಲ್ಲ.
ಕೆಲವರ ದೈವ ಸಂಪತ್ತಿನ ಮಾರ್ಗವೇ ಬೇರೆ ಇರುತ್ತದೆ. ಅಂತಹ ಜನರ ಜೀವನಕ್ಕೆ ಆದ್ ಆಧ್ಯಾತ್ಮಿಕ ಉನ್ನತಿಯೇ ಗುರಿ ಎಂಬುದು ಅವರಿಗೆ ಹೊಳೆದಿರುತ್ತದೆ. ಇಡೀ ಜೀವನದ ಗುರಿ ಒಂದಷ್ಟು ಹಣ, ಕೀರ್ತಿ, ಅಧಿಕಾರ ಸಂಪಾದಿಸಿ ಬಿಡುವುದಲ್ಲ. ನಾವು ಅದೆಷ್ಟೇ ಹಣ, ಆಸ್ತಿ ಪಾಸ್ತಿ, ಕೀರ್ತಿ, ಅಧಿಕಾರ ಎಲ್ಲವನ್ನೂ ಜನ, ಜನಸಹಾಯ, ನೆಂಟಸ್ತಿಕೆ, ಬಂಧುಗಳು ಎಲ್ಲರನ್ನೂ ಸಂಗ್ರಹಿಸಿದರೂ ಒಂದಲ್ಲ ಒಂದು ದಿನ ಅದೆಲ್ಲವನ್ನು ಇಲ್ಲಿಯೇ ಬಿಟ್ಟು ಹೋಗಲೇಬೇಕು. ಆ ದಿನ ಮುಂದೆಂದೋ ಅರವತ್ತು ಎಪ್ಪತ್ತು ವರ್ಷ ಕಳೆದ ಮೇಲೆ ಬರುತ್ತದೆ ಎಂದಲ್ಲ, ಅದು ನಾಳೆಯೇ, ಈ ಕ್ಷಣವೇ, ಈ ಕ್ಷಣವೇ ಬಂದು ಬಿಡಬಹುದು. ಆದರೂ ಸಹ ಕೀರ್ತಿ, ಹಣ, ಆಸ್ತಿ ಪಾಸ್ತಿಗಳ ಹಿಂದೆ ಓಡುವ ನಮ್ಮ ಹಂಬಲ ಕಡಿಮೆ ಆಗುವುದೇ ಇಲ್ಲ. ಆದರೆ ಕೆಲವರಿಗೆ ಅವರ ಜೀವನದ ಗುರಿಯೇ ಭಗವಂತನನ್ನು ಕಾಣುವುದು, ಭಗವಂತನನ್ನು ಅರಿತುಕೊಳ್ಳುವುದು. ಆ ರೀತಿಯಾದ ಆಧ್ಯಾತ್ಮಿಕ ಉನ್ನತಿಯ ಮಾರ್ಗದಲ್ಲಿ ಸಾಗುವ ಜನ ಹೇಗಾದರೂ ಮಾಡಿ ಭಗವಂತನು ಉಪಯೋಗಿಸುವ ಒಂದು ಯಂತ್ರವಾಗಬೇಕು, ಆತನ ಕೈಯಲ್ಲಿ ತಾನೊಂದು ಉಪಕರಣವಾಗಬೇಕು ಎಂಬ ಹಂಬಲಿಕೆ. ಅವರಿಗೆ ಅನ್ನ ನೀರಿನ ಚಿಂತೆ ಇರುವುದಿಲ್ಲ, ಆರೋಗ್ಯದ ಚಿಂತೆ ಇರುವುದಿಲ್ಲ, ಹಣಕಾಸಿನ ಚಿಂತೆ ಇರುವುದಿಲ್ಲ, ಅವರಿಗೆ ಮತ್ತೆ ಯಾವ ಚಿಂತೆಯೂ ಇರುವುದಿಲ್ಲ. ಅವರ ಉದ್ದೇಶವೆಲ್ಲ ಈ ಲೋಕದಲ್ಲಿ ಏನನ್ನಾದರೂ ನಾನು ನನಗಾಗಿ ನನ್ನವರಿಗಾಗಿ ಗಳಿಸಿಕೊಳ್ಳುವುದಕ್ಕೆ ಹುಟ್ಟಿಲ್ಲ, ನಾನು ಕೇವಲ ಈಶ್ವರನ ಕೈಯಲ್ಲಿ ಒಂದು ಉಪಕರಣವಾಗಬೇಕು. ಭಗವಂತನು ನಡೆಸುತ್ತಿರುವ ಈ ಲೀಲಾ ನಾಟಕದಲ್ಲಿ ನಾನು ಕೇವಲ ಆತನ ಕೈಯಾಗಬೇಕು, ಆತನಿಗೊಂದು ಉಪಕರಣವಾಗಬೇಕು. ನಿಮಿತ್ತವಾಗಿ ಭಗವಂತನು ನನ್ನನ್ನು ಉಪಯೋಗಿಸಿಕೊಳ್ಳುವುದಕ್ಕಾಗಿ ಕೈ ಮೇಲೆತ್ತುತ್ತಾರೆ. ಭಗವಂತ ಅಂಥವರಿಗಾಗಿಯೇ ಕಾದಿರುತ್ತಾನೆ. ಹೀಗೆ ಯಾರು ಕೈ ಮೇಲೆತ್ತಿ ಭಗವಂತ ನೀನು ನನ್ನನ್ನು ಬಳಸಿಕೋ, ಈ ಜಗತ್ತಿಗೆ ನೀನು ನನ್ನನ್ನು ಕಳುಹಿಸಿರುವುದರ ಉದ್ದೇಶವನ್ನು ನನ್ನ ಮೂಲಕ ಸಫಲಗೊಳಿಸಿಕೋ, ನಿನ್ನ ಉದ್ದೇಶವೇ ಈಡೇರಲಿ ಎಂದು ಕೇಳಿಕೊಳ್ಳುವರೋ ಅಂತಹವರು ಅಧ್ಯಾತ್ಮ ಗ್ರಂಥಗಳ ಪಠಣ, ಈಶ್ವರ ತತ್ವದ ವಿಚಾರ, ಭಗವದ್ಭಕ್ತರ ಸಹವಾಸ, ಸತ್ಸಂಗ ಇವುಗಳನ್ನೇ ಹುಡುಕುತ್ತಾ ಹೋಗುತ್ತಾರೆ. ಸಮಾಜ ಸೇವೆಯ ಕ್ರಿಯೆಗಳಲ್ಲಿ ತೊಡಗಿಸಿಕೊಂಡು ಭಗವಂತನ ಕ್ರಿಯೆಯು ಮುಂದುವರಿಯಲು, ಭಗವಂತನ ಇಚ್ಛೆಯು ಮುಂದುವರಿಯಲು ಎಲ್ಲ ರೀತಿಯಾದ ಸಹಕಾರ ಕೊಡುತ್ತಾರೆ. ಈ ರೀತಿಯಾದಂತಹ ಅಧ್ಯಾತ್ಮ ಜೀವನದಿಂದಲೇ ಅವರ ಯೋಗಕ್ಷೇಮವೆಲ್ಲವೂ ಕಟ್ಟಿಟ್ಟ ಬುತ್ತಿಯಾಗುವುದು. ಏಕೆಂದರೆ ಅವರು ಭಗವಂತನೇ ನನ್ನನ್ನು ಬಳಸಿಕೋ ಎಂದು ಕೈ ಚಾಚಿರುವಾಗ ಭಗವಂತನು ಅವರ ಕೈ ಹಿಡಿದ ಮೇಲೆ ಅವರು ಹೇಗೇ ಇರಲಿ, ಅವರು ಹೇಗೆ ಬದುಕಲಿ, ಅವರ ಬದುಕನ್ನು ನೋಡಿಕೊಳ್ಳುವ ಜವಾಬ್ದಾರಿ ಭಗವಂತನದೇ ಅಲ್ಲವೇ? ಹೀಗೆ ಎಲ್ಲವನ್ನೂ ಭಗವಂತನಿಗೇ ಬಿಟ್ಟು ಆತ ನಡೆಸಿದಂತೆ ನಡೆಯುತ್ತೇನೆ, ಭಗವಂತನ ಇಚ್ಛೆಯಿದ್ದಂತೆ ಆಗುತ್ತದೆ ಎಂದು ನಡೆಯುವ ಜನರ ಜೀವನವಲ್ವೇ ಜೀವನವಲ್ಲವೇ ಅತ್ಯಂತ ಭಾಗ್ಯಮಯವಾದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.